ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆಯ Bigboss ಎಪಿಸೋಡ್ ಅಂದರೆ ವಾರದ ಜೊತೆ ಕಿಚ್ಚನ ಜೊತೆ ತುಂಬ ಶಾಕಿಂಗ್ ಆಗಿತ್ತು ಮತ್ತು ವಿಶಿಷ್ಟವಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ Kiccha ಸುದೀಪ್ ಸರ್ ಅವರ ಆ್ಯಂಕರಿಂಗ್ ಅನ್ನೋಕ್ಕಿಂತ ಅವರು ನಡೆಸಿಕೊಡುವಂಥ ರೀತಿ, ಅವರು ಮಾತನಾಡುವ ರೀತಿ, Bigboss ವೇದಿಕೆಯಲ್ಲಿ ಅವರು ಕಂಟೆಸ್ಟೆಂಟ್ ಜೊತೆ ಮಾತನಾಡುವ ರೀತಿ, ಅವರ ಒಂದು ತಪ್ಪನ್ನು ತಿದ್ದುವ ರೀತಿ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿನ್ನೆ ನಡೆದ ಪಂಚಾಯಿತಿ ಕತೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ಚೈತ್ರ ಅವರು ಶುಕ್ರವಾರದ ಎಪಿಸೋಡಲ್ಲಿ ತಾವು ಅನಾರೋಗ್ಯದ ಕಾರಣ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕಾಗತ್ತೆ. ಹಾಗಾಗಿ ಆ ಟ್ರೀಟ್ಮೆಂಟ್ ತಗೊಳ್ಳುವಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಅವರ ಮತ್ತು ಡಾಕ್ಟರು ನರ್ಸ್ ನಡುವೆ ನಡೆದ ಒಂದು ಸಂಭಾಷಣೆಯನ್ನು ಅವರು ಮನೆಗೆ ಬಂದು Bigboss ಮನೆ ವಾಪಸ್ ಬಂದು ಹೇಳಿದ ರೀತಿ, ಕತೆ ಕಟ್ಟಿದ ರೀತಿ ಅದು ಯಾರಿಗೂ ಇಷ್ಟ ಆಗಲಿಲ್ಲ. ಮತ್ತು ಅದು ಒಂದು ಇನ್ನೊಂದು ರೀತಿಯ ಮೆಸೇಜ್, ಸಮಾಜಕ್ಕೆ ಇನ್ನೊಂದು ರೀತಿಯ ಮೆಸೇಜನ್ನು ಕೊಡುತ್ತೆ. ಹಾಗಾಗಿ ನಿನ್ನೆ Kiccha ಸುದೀಪ್ ಸರ್ ಅವರು ಒಂದು ವಿಶಿಷ್ಟವಾದ ರೀತಿ, ಒಂದು ಡಿಫ್ರೆಂಟ್ ಮ್ಯಾನರಿಸಮಲ್ಲಿ ಅವರು ನೀಡಿದ ಒಂದು ಪಾಠ, ಅವರು ನೀಡಿದ ಎಚ್ಚರಿಕೆ Chaitra kundapura ಅವರಿಗೆ ಒಂದು ಅದ್ಭುತವಾದ ಪಾಠ ಅಂತಲೇ ಹೇಳಬಹುದು. ಮತ್ತು Bigboss ಮನೆಯ ರೂಲ್ಸ್, Bigboss ಮನೆಯ ರೂಲ್ಸನ್ನು ಬ್ರೇಕ್ ಮಾಡಿದಾಗ ಅದನ್ನು ಕಡಾಖಂಡಿತವಾಗಿ ಕ್ಷಮಿಸದೇ ಇರುವಂಥ ಮತ್ತು Bigbossಗೆ ಅವಮಾನ, Bigboss ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಒಂದು ಅಗೌರವವನ್ನು ಯಾರೇ ಸಲ್ಲಿಸಿದ್ರು ಅದನ್ನು ಸುದೀಪ್ ಸರ್ ಅವರು ಕಡಾಖಂಡಿತವಾಗಿ ಖಂಡಿಸ್ತಾರೆ. ಅದನ್ನು ನಾವು ನಿನ್ನೆ ಎಪಿಸೋಡ್ನಲ್ಲಿ ನಾವು ನೋಡಿದ್ದೀವಿ. ಮತ್ತು Chaitra kundapura ಅವರು ಮನೆಯ ಕಂಟೆಸ್ಟೆಂಟ್ಗಳ ಬಗ್ಗೆ ಆಡಿದ ಮಾತುಗಳು ಕೂಡ ಅಲ್ಲಿ ಹೈಲೈಟ್ ಆಯಿತು. ಶಿಶಿರ್ ಅವ್ರ ಬಗ್ಗೆ, Anusha ಅವ್ರ ಬಗ್ಗೆ, ಧರ್ಮ ಅವ್ರ ಬಗ್ಗೆ, ಮತ್ತು ಭವ್ಯ Trivikram ಅವ್ರ ಬಗ್ಗೆ ಅವರು ಮಾತನಾಡಿದ ರೀತಿ ಅದು ಯಾರಿಗೂ ಇಷ್ಟ ಆಗಲಿಲ್ಲ. ಅದನ್ನು ಜನ ಮಾತಾಡ್ಕೊತಿದ್ದಾರೆ ಅಂತ ಒಂದು ಸುಳ್ಳು ಹೇಳಿಕೆಯನ್ನು ನೀಡಿ ಅದರಿಂದ ಅವರು ತಮ್ಮ ಒಂದು ವ್ಯಕ್ತಿತ್ವದ ಬಗ್ಗೆ ಅಥವಾ ಬೇರೆಯವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡುವ ಒಂದು ಹಕ್ಕನ್ನು ಅವರು ಮಾತನಾಡುವ ಹಾಗಿಲ್ಲ. ಅದನ್ನು ಅವರು ನಮ್ಮ ಸುದೀಪ್ ಸರ್ ಅವರು ಅದ್ಭುತವಾಗಿ ವಿವರಿಸಿ ಅವರಿಗೆ ತಿದ್ದಿ ಹೇಳಿದರು. ನಮ್ಮ ಸುದೀಪ್ ಸಾರು Bigboss ಸ್ಟೇಜ್ಗೆ, ವೇದಿಕೆಗೆ ಒಂದು ಕಳಶ ಪ್ರಾಯ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರು ನಡೆಸ್ಕೊಡ್ತಾ ಇರುವಂಥ ರೀತಿ, ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇರುವಂಥ ರೀತಿ ಬಿಗ್ ಬಾಸ್ನ ಬೇರೆ ಯಾರೂ ಕೂಡ ಮಾಡೋಕ್ಕಾಗಲ್ಲ. ಮತ್ತು ಅವರು ಒಂದು ಸಂದರ್ಭದಲ್ಲಿ ಚೈತ್ರ ಅವರ ಬಳಿ ಕ್ಷಮೆಯನ್ನು ಕೇಳ್ತಾರೆ. ಅಂಥ ಮಹಾನಟ, ಅಂಥ ದೊಡ್ಡ ವ್ಯಕ್ತಿತ್ವ ಆದರೂ ಕೂಡ ತಮ್ಮ ಕೋಪವನ್ನು ಮಿತಿ ಮೀರ್ಕೊಂಡಾಗ ಅವರು ಕ್ಷಮೆಯನ್ನು ಕೇಳ್ತಾರೆ. ಅಂಥ ಒಂದು ಸಿಂಪಲ್ ವ್ಯಕ್ತಿತ್ವ ಯಾರಿಗೂ ಕೂಡ ಬರಲ್ಲ. ಹಾಗಾಗಿ Bigboss ವೇ Bigboss ವೇದಿಕೆ ಕೇವಲ ಮನೋರಂಜನೆ ಅಲ್ಲ, ಅಲ್ಲಿ ಎಲ್ಲ ರೀತಿಯ ಅಂಶವನ್ನು ಕಾಣ್ಬೋದು. ಏನು ಎಮೋಷನ್ನು, ಮನೋರಂಜನೆ, ಭಾವನಾತ್ಮಕತೆ, ಎಲ್ಲವನ್ನು ಎಲ್ಲ ರೀತಿಯ ಒಂದು ಎಮೋಷನ್ಗೂ ಜಾಗ ಇದೆ. ಹಾಗೆ ನಮ್ಮ Kiccha ಸುದೀಪ್ ಸರ್ ಅವರ ಒಂದು ನಿನ್ನೆ ನಡೆಸಿಕೊಟ್ಟ ಒಂದು ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಮತ್ತು ಇತರೆ ಕಂಟೆಸ್ಟೆಂಟ್ಗಳು ಕೂಡ ಹೇಗಿರಬೇಕು ಅಂತ ತೋರಿಸಿಕೊಟ್ಟ ಒಂದು ಕನ್ ಎಪಿಸೋಡ್ ಅಂತ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.